ಇನ್ನೂ ಇಲ್ರಿ. 3,60,000 ಹೇಳ್ತಾರೆ ನೋಡ್ರಿ. ನಾಲ್ಕು ನಾಲ್ಕಲ್ಲ 60,000, ನಾಲ್ಕು ನಾಲ್ಕಲ್ಲ ಎರಡು.
ಆಗ್ಯಾವ ಅಣ್ಣ?
ಇಲ್ರಿ.
ಏನು ಹೇಳ್ತಾರಣ್ಣ ವ್ಯಾಪಾರನ?
3.60 ಹೇಳ್ತಾರೆ ನೋಡ್ರಿ. ಎರಡು ನಾಲ್ಕು ನಾಲ್ಕಲ್ಲ.
ಹೇಳ್ಬಿಡು, ತಪ್ಪಲ್ಲ.
ಹ್ಞೂ ರೀ.
ಎಂತೆಂತವಕ್ಕೆ ಹೆಂಗಂಗ ಹೇಳಕೈತೆ.
ಹ್ಞೂ ರೀ.
ಎಲ್ಲಿ ಒಂದಳೆ ಎಲ್ಲಿ ಅಣ್ಣ?
ಇವು ಇಲ್ಲೇ ಇದು ಯಾವ್ದೋ ಊರ್ದು ಬಂದ್ರಿ.
3.60.
ವ್ಯಾಪಾರ ನಡ್ಲಿಕ್ಕೆ ನೋಡ್ರಿ. ಸೈಜ್ ಇರ್ತಕ್ಕಂಥ ಎತ್ತುಗಳು. ಅಣ್ಣ ರೀ, ಯಾವ್ರದ್ದು ರೀ ಇವು? ರಾಣೆಬೆನ್ನೂರ್ದು. ಹಲ್ ಬಾಯ್ಲಿ ಹೆಂಗದವು ರೀ? ಎರಡು ನಾಲ್ಕು ನಾಲ್ಕಲ್ಲ ರೀ. ರೇಟ್ ಏನು ಹೇಳಿರಿ ಅಣ್ಣ?
3.60.
3,60,000. ಫೈನಲ್ ಕೊಡುದ್ರಿ ಅಣ್ಣ? ಮೂರ ಮೇಲೆ ಆದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಏನ?
63.
63.
64.
64.
33.
33.
44 71.
44 71. ಓಕೆ, ಫೈನಲ್ ಕೊಡೋದಲ್ರಿ? ನೋಡ್ರಿ, ಭಾರಿ ಗಾತ್ರದ ಹೋರಿಗಳು. ಎರಡು ನಾಲ್ಕು ನಾಲ್ಕಲ್ಲ ಅಂತ. ಒಳ್ಳೆ ಜಾನುವಾರುಗಳು ನೋಡ್ರಿ. ಭಾರಿ ಸಖತ್ ವ್ಯಾಪಾರನ ನಡ್ಲಿಕ್ಕತ್ತವು ಹೇಳ್ತಾ ಇದ್ದಾರೆ ರೈತರು.
ನಾನೇ ಮೇಷೇನಿ ಅಣ್ಣ ನೋಡೋಣ.
ದ್ವಾರ ಕೊಡು ಕರೆ ಹೊಟ್ಟೆ.
ತಡಿಯ ಅನಿಯಪ್ಪ, ಏ ನಾ ಮುಂದಿರ್ತೇವೆ ಫೋಟೋ ತೆಗಿ ತಡಿ. ಏ ಸುರೇಶ.
ಅಣ್ಣ, ಇದು ಅಣ್ಣ
ಫ್ಯಾಮಿಲಿಂದ.
ಹಾಂ.
ಏ ಮಳಲಲ್ಲ ಅದು.
ಅಲ್ಲ ಅಲ್ಲ, ಕಟ್ಗೆ ಪುಡಿ.
ಮಳಲಲ್ಲದ.
ಕಟ್ಟಿಗೆ ಪುಡಿ ಯಾರ್ರಿ?
ಹೆಂಗ?
ಅದನ್ನ
ಜಲ್ದಿ ಹಿಡಿತಂದ್ರ ಅದ ಮತ್ತೆ ದೊಡ್ಡ ನುಚ್ಚರ ಅಲ್ಲ ಅದು.
ಏ ಕಟ್ಟಿಗೆ ಪುಡಿ ಯಾರ್ರಿ? ಎಲ್ಲ ನೆದರಾಗ್ಯಾವ್ರಿ ಎಲ್ಲಾರು ನೋಡಿ ನೋಡಿ. ಒಳ್ಳೆ ಕರುಗಳು. ಅನ್ನಾರ ಯಾವ್ದು ಇವ? ಏನು ರೇಟ್ ಹೇಳಿರಿ? 1,80,000. ರೈತರು ವ್ಯಾಪಾರಸ್ಥರೇ? ರೈತರು. ಫೈನಲ್ ಕೊಡುದ್ರಿನ? 1.50 ಆದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ? ಆರಲ್ಲ ಕಡಿಯಲ್ಲ. ನಿಮ್ಮ ಮೊಬೈಲ್ ನಂಬರ್ ಏನ?
55380205.
9538320295. ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ ಅದಾವ್ರಿ.
ನೋಡ್ರಿ, ಇವು ರೈತರ ಕಡೆಲ್ಲ ಎತ್ತುಗಳು ದೇವರಗುಡ್ಡ ಜಾನುವಾರು ಮಾರ್ಕೆಟಿಗೆ ಬಂದಾರ. ಒಳ್ಳೆ ಎತ್ತುಗಳು ಅದಾವು. ಸ್ವಲ್ಪ ಹೆಚ್ಚು ಕಮ್ಮಿ ರೇಟ್ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀನಿ ಅಂತಾರೆ.
ಕಡೆಯಲ್ಲ ಆರಲ್ಲ.
ಅಣ್ಣಾರ ನಮಸ್ಕಾರ ರೀ. ಯಾವ್ರದ್ದು ರೀ ಇವು?
ನಾವು ಮಂಡ್ಯ.
ಮಂಡ್ಯ.
ಪಾಂಡವಪುರ.
ಪಾಂಡವಪುರಲಿಂದ ಬಂದಿರಾ? ಏನು ರೇಟ್ ಹೇಳಿರಿ ಇವಕ್ಕೆ?
1.40.
1,40,000. ಬಾಯ್ಲಿ ಹೆಂಗದವ್ರಿ?
ಆರಲ್ಲ ಕಡೆದು.
ಆರಲ್ಲೂ ಕಡಿಯಲ್ಲ. ವ್ಯಾಪಾರಗಾರ ರೀ?
ಆರು.
ಎಷ್ಟು ಜೋಡಿ ತಿಂದಿರಿ ನಾ?
ಅವ್ರು ಒಂದು 10 ಜೋಡಿ ತಂದಿ.
ದೇವ್ರಗುಡ್ಡ ಜಾತ್ರೆಗೆ 10 ಜೋಡಿ ತಿಂದಿರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ ಒಟ್ಟು.
8105409822.
8105409822. ನೋಡ್ರಿ, ಅಣ್ಣವ್ರು ಮಂಡ್ಯಲಿಂದ ಪಾಂಡವಪುರ್ಲಿಂದ ಬಂದಾರ. ಒಳ್ಳೆ ಜೋಡಿ ಎತ್ತುಗಳು ತೊಗೊಂಬಂದಾರ. ಇವ್ರನ್ನ ಬೇಕಾದ್ರೆ ನಂಬರ್ ಇದೆ, ಯಾರಾದರೂ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇವ್ರು ಒಳ್ಳೆ ಜೋಡಿ ಕೊಡ್ತಾರೆ. ಖಾತ್ರಿ ಅದಾವಲ್ರಿ ಹೊಡ್ಲಿಕ್ಕೆ?
ಖಾತ್ರಿ ಹಾವೇರಿಯಾಗ ದಾವಣಿ ಐತೆ.
ಹಾವೇರಿಯಾಗ ದವಣಿ ಐತಲ್ರಿ? ನೋಡ್ರಿ, ಅಣ್ಣವ್ರದ್ದು ಹಾವೇರಿಯಾಗ ದವಣಿ ಐತೆ ಅಂತ. ಇವ್ರನ್ನ ಬೇಕಾದ್ರೆ ಯಾರಾದರೂ ಸಂಪರ್ಕ ಮಾಡಿ ಇವ್ರಿಗೆ ಎತ್ತುಗಳು ಖರೀದಿ ಮಾಡಲಿಕ್ಕೆ ಅಡ್ಡಿ ಇಲ್ಲ.
ಇದು ದೇವರಗುಡ್ಡ ಜಾತ್ರೆ ಭಾಳ ಜೋರು ನಡೆಯತೈತ್ರಿ.
ಜೋರು ನಡೀತೈತೆ ನೋಡ್ರಿ.
ಹೌದ್ರಿ? ಏನು ರೇಟ್ ಹೇಳಿರಿ ಇವಕ್ಕ?
1.85 ಹೇಳಿದ್ರಿ.
1,85,000. ಬಾಯ್ಲಿ ಹೆಂಗದವ್ರಿ ಇವು?
ಕಡೆಯಲ್ಲಿ ಹುಟ್ಟಿಸ್ತವ್ರಿ.
ಕಲೇರಿ ಉಡ್ಸವಂತವ್ರಿ. ಫೈನಲ್ ಕೊಡುದ್ರಿ?
ಫೈನಲ್ ಕೊಡೋದು 75 ಆದ್ರೆ.
1,75,000 ಆದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಂದಿರಿ ಇವತ್ತ?
ಇವು ಒಂದು ಜೋಡಿ ನೋಡ್ರಿ.
ಇವು ಒಂದು ಜೋಡಿ ಅದಾವ್ರಿ. ಹ್ಞೂ ರೀ. ಓಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ರಿ? ನೋಡ್ರಿ, ಇವು 1,75,000 ಆದ್ರೆ ಕೊಡ್ತಾರಂತ. ಸ್ವಲ್ಪ ಮಾತಿಗೆ ಹೆಚ್ಚು ಕಮ್ಮಿ ಕುಂತಾಗನ ಒಂದು ಸ್ವಲ್ಪ ವ್ಯಾಪಾರ ಕುಂತ್ರ ಎತ್ತು ಮನ್ಸಿಗೆ ಅದಾವು, ಸ್ವಲ್ಪ ನಮ್ಮ ಚಲೋ ಅದಾವ ಅಂತಂದು ಕುಂತ್ರ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಇವೇ ಫೈನಲ್ ಬೆಲೆ ಆಗಿರೋದಿಲ್ಲ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
99 ರೀ.
99 ರೀ 45 29 92 63 82 63 ರೀ.
45 29 82 63. 82 60.
ಓಕೆ ರೀ ಅಣ್ಣ. ನಿಮ್ದು ಯಾವ ರೀ?
ಹಾವೇರಿ.
ಹಾವೇರಿ. ಅಣ್ಣಾರ ನಮಸ್ಕಾರ ರೀ. ನೀವು ಬಾಯ್ಲಿ ಹೆಂಗದವಪ್ಪ ಇವು?
ಹೊಸಬರಿ.
ಬಸ್ ಬಾಯ್. ಎಷ್ಟು ಜೋಡಿ ತಂದ್ರಿಪ್ಪ ಇವತ್ತು?
10 ಜೋಡಿ ಅದ ರೀ.
10 ಜೋಡಿ ಅದಾವು. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
8123 0859 08.
8123 0859 08. ಸ್ವಲ್ಪ ಇವು ಇವನ್ನ ಹೇಳ್ಕೊಂತ ಪಾಪ.
ಆ ಕೆಂದಿನ ಕರ್ಕೊಂಡು ಹೋಗ್ರಿ.
ರೇಟ್ ಏನು ಹೇಳಿರಿಪ್ಪ ಇವಕ್ಕೆ? ಏನು ಹೇಳಿರಿಪ್ಪ ರೇಟ್? 1,50,000. ಬಾಯ್ಲೆ ಬಸ್ ಬಾಯ್.
ಬಾಯ್.
ಫೈನಲ್ ಕೊಡೋದು 1.40 ಬಂದ್ರೆ ಕೊಡ್ತೀರಿ.
1.40. ಹಾಂ.
ಇದು ಒಂಟಿಗೆ ಐತ್ರಿ?
ಹಾಂ.
ಹ್ಞೂ ರೀ.
ಇದು ಬಾಯ್ಲಿ ಹೆಂಗೈತ್ರಿ ಇದು?
ಕಡೆಯಲ್ಲಿ.
ಕಡೆಯಲ್ರಿ.
ಕಡೆಯಲ್ಲ. ಏನು ರೇಟ್ ಹೇಳಿರಿಪ್ಪ ಇದಕ್ಕೆ?
85.
85. ಫೈನಲ್ ಕೊಡೋದು
75 ಬಂದ್ರೆ.
75.
75 ಬಂದ್ರೆ ಕೊಡ್ತೀರಿ. ಓಕೆ ರೀ ಅಣ್ಣ. ಅವು ಎಲ್ಲ ನಿಮ್ಮವ ರೀ?
ಇಲ್ರಿ, ಇವು.
ಇವು ರೀ ಅಮರಾವತಿ. ಏನು ರೇಟ್ ಹೇಳಿರಿ ಇವಕ್ಕೆ?
1 1.25.
1,20,000. ಫೈನಲ್ ಕೊಡೋದು ರೀ?
1 1 1 1 15.
1.15 ಬಂದ್ರೆ ಕೊಡ್ತೀರಿ. ಬಾಯ್ಲೆ ಹೊಸ ಬಾಯ್ ಅಂದ್ರಲ್ಲ?
ಆರಲ್ಲ.
ಆರಲ್ಲ, ಎರಡು ಆರಲ್ಲ. ಈ ಜೋಡಿಗೆ ಏನು ಹೇಳಿರಿ?
ಆ ಜೋಡಿಗೆ 1.50.
1.50. ಬಾಯ್ಲೆ ಹೆಂಗದವ್ರಿ ಇವು? ಆರಲ್ಲ.
ಆರಲ್ರಿ.
ಫೈನಲ್ ಕೊಡೋದ್ರಿ?
ವ್ಯಾಪಾರನ ಕಡಿಮೆ ಹೇಳ್ಯಾರ ಅವ.
ಹೌದ್ರಿ? ಹ್ಞೂ, ಆಯ್ತು, ಸರಿ ರೀ. ಈ ಜೋಡಿ ರೀ?
ಅವು ಭಾಳ ರೀ, 1.80 ಹೇಳೋದು.
1.80. ಬಾಯ್ಲಿ ಹೆಂಗದವ್ರಿ?
ನಾಲ್ಕಲ್ಲ ಅವು.
ಎರಡು ನಾಲ್ಕು ನಾಲ್ಕಲ್ಲ ರೀ. ಹ್ಞೂ ರೀ. ಇನ್ನೊಂದ್ಸಲ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡ್ರಿ.
8123 0859 08.
8123 0859 08.
ಹಾಂ, ಹಾವೇರಿ.
ನೋಡಿರಿ ಅಣ್ಣ, ಯಾವ್ರಣ್ಣ ನಿಮ್ದು? ಹಾವೇರಿ. ನೋಡಿರಿ, ಇವ್ರ ಹತ್ರ ಒಳ್ಳೆಯ ಜಾನುವಾರುಗಳದಾವು. ಯಾರಾದರೂ ರೈತರು ಬೇಕಾದ್ರೆ ಇವ್ರನ್ನ ಸಂಪರ್ಕಿಸಿ ಮಾಡಿರಿ. ಹಾವೇರಿ ಒಳಗೂ ಇರ್ತಾರೆ, ಗದಗ ಸಂತಿ ಒಳಗೂ ಬರ್ತಾರೆ. ಇಲ್ಲೇ ದೇವರಗುಡ್ಡ ಜಾತ್ರೆ ಒಳಗೆ ಜಾತ್ರೆ ನಿಮಿತ್ತವಾಗಿ ಬಂದಿದ್ದಾರೆ. ಒಳ್ಳೆಯ ಜಾನುವಾರುಗಳು ತೊಗೊಂಬಂದಿದ್ದಾರೆ. ಇವ್ರನ್ನ ಸಂಪರ್ಕ ಮಾಡ್ಬೋದು. ಕರ ಮುಗಿಸ್ಕೊಂಡ್ರಿ? ಎಷ್ಟಕ್ಕಾತ್ರಿ? 26,000ಕ್ಕೆ. ಎಷ್ಟು ತಿಂಗಳದೈತ್ರಿ ಕರ ಇದೆ? ಒಂದು ವರ್ಷದ್ದು. ಹ್ಞೂ ರೀ. ಅಡ್ಡಿಲ್ಲ. ದೇವರಗುಡ್ಡ ಜಾತ್ರೆ ಒಳಗೆ ಹೋರಿ ಕರ ತೊಗೊಂಡ್ರಿ, ಮೊಮ್ಮಗನ ಕರ್ಕೊಂಬಂದು ಒಂದು ಹೋರಿ ಕರ ತೊಗೊಂಡ್ರಿ. ಮೊಮ್ಮಗನ ಆಶಯಕ್ಕೆ ತೊಗೊಂಡ್ರಿ ಏನ್ರಿ ಇದನ್ನ? ಹಾಂ ರೀ, ಭಾಳ ಪ್ರೀತಿ ಇದೆ ನೋಡ್ರಿ ಮೊಮ್ಮಗ ಹೋರಿ ಕರದ ಮೇಲೆ. ಸರಿ ಸರಿ ರೀ.
ಸರಿ, ಯಾವ ಊರ್ಲಿಂದ ಬಂದಿರಿ ಅಣ್ಣ?
ಹಾಂ, ನಾವು ಧಾರವಾಡದಿಂದ ತಡ್ಸಿಕೊಪ್ಪಣ.
ಧಾರವಾಡದಿಂದ ತಡ್ಸನ್ಕೊಪ್ಪ.
ತಡ್ಸಿನಕೊಪ್ಪ, ಅಲ್ಲಿಂದ ಮೈಲಾರಗುಡ ಬಂದ್ವಿ.
ಹ್ಞೂ ರೀ. ಮೈಲಾರಗುಡ್ಡ ದೇವರಗುಡ್ಡ ಜಾತ್ರೆಗೆ ಬಂದಿರಿ. ಬಾಯ್ಲಿ ಹೆಂಗದವ್ರಿ ಅಣ್ಣ ಕರುಗಳು?
ಅಲ್ಲಿ ಹಚ್ಚಿಲ್ಲ ಅಣ್ಣ.
ಇನ್ನೂ ಅಲ್ಲಿ ಮಾಡಿಲ್ಲ ಅಲ್ರಿ? ಏನು ರೇಟ್ ಹೇಳಿರಿ?
ಇವಕ್ಕೆ 1.50 ಹೇಳ್ತೇವೆ.
1,50,000. ಹ್ಞೂ ರೀ. ಅಣ್ಣಾರ ನೀವು ಯಾವ ಊರ್ಲಿಂದ ಬಂದಿರಿ?
ನಾವು ಬಾಯಾರ ಕಡೆ ಒಳಗೊಂದಿದ್ದ.
ಬಳ್ಳಾರಿಲಿಂತ, ಒಳಗುಂದ್ಲಿಂತ. ಎತ್ತು ನೋಡ್ಲಿಕ್ಕತ್ತೀರ?
ಹಾಂ, ನೋಡಿದ್ದೆ.
ಮುಗಿದ್ರಿ ಏನಿಲ್ಲ?
ಇನ್ನೆಲ್ಲ ನೋಡ್ತಾ ಇದ್ದೀವಿ.
ನೋಡ್ಲಿಕ್ಕತ್ತಾರೆ. ಹಾಂ, ಫೈನಲ್ ಕೊಡೋದ್ರೇನ?
ಕೊಡೋದ 1.45.
1.45 ಬಂದ್ರೆ ಬಿಡ್ತೀರಿ. ಹ್ಞೂ, ಹುಡ್ಲಿಕ್ಕೆ ಸಾగు ಮಾಡಿರಿ?
ಇಲ್ಲ ಅಣ್ಣ, ಅಳ ಹುಡಿ.
ಇವಾಗ ಸ್ವಲ್ಪ ಅಳಾಳಿಕ್ಕೆ ಬಿಡ್ರಿ. ಹಾಂ, ಹ್ಞೂ ರೀ, ಬಿಡ್ರಿ ನಾವು ಅವತ್ತು ಮುಂದೆ. ನೋಡ್ರಿ, ಒಳ್ಳೆ ಜಾತಿವಂತ ಕರುಗಳು ವ್ಯಾಪಾರ ನಡ್ಲಿಕ್ಕೆ ನೋಡ್ಲಿಕ್ಕತ್ತಾರ ದೇವರಗುಡ್ಡ ಜಾತ್ರೆ ಒಳಗೆ. ವ್ಯಾಪಾರ ಒಟ್ಟು ಚುರುಕು ನಡೆದವು. ಯಾವ ಊರ್ಲಿಂತ ಬಂದಿರಿ ಯಜಮಾನ್ರಿ ನೀವು?
ನಾವು ಒಳಗಿಂದ.
ಹಾಂ ಹ್ಞೂ ರೀ. ಓರಿ ನೋಡ್ಲಿಕ್ಕೆ ಬಂದಿರಾ?
ಹಾಂ,
ಹ್ಞೂ, ಯಾವಾರ ಮುಗಿಸ್ಕೊಂಡ್ರಿ? ಏನಿಲ್ಲ ರೀ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ ರೀ. ವ್ಯಾಪಾರ ಹೆಂಗೆ ನಡ್ಯಾಗ ಬಂದೈತ್ರಿ ದೇವ್ರಗುಡ್ಡ ಜಾತ್ರೆ ಒಳಗೆ?
ಹಾಂ,
ವ್ಯಾಪಾರ ಹೆಂಗೆ ನಡ್ಯಾಗ ಬಂದಿದ್ರಿ?
ಇರ್ತಾವ.
ಚಲೋ ನಡ್ಯಾಗ ಬಂದಿದ್ದಲ್ಲ ರೀ?
ಚಲೋ.
ಹಾಂ ಹ್ಞೂ ರೀ.
1.70, 1.30,
ಎಷ್ಟು ರೀ? 1.30ರ್ಲಿಂತ 1.50ರ ಮಟ್ಟ.
1.50, 1.50, 1.60.
ಹಾಂ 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 ರೀ, ಹಿಂಗೆ ನಡ್ಲಿಕ್ಕತ್ತೈತಿ. ಹ್ಞೂ ರೀ,
ನಡ್ತಾವ.
ಹ್ಞೂ ರೀ. ಹಾಂ, ಭಾರಿ ಸ್ಪೀಡ್ ಅದಾವ ನೋಡ್ರಿ ಹೋರಿಗಳು. ಅಣ್ಣಾರ ಯಾವ ಊರದ್ದು ಇವು? ರಟ್ಟೆಹಳ್ಳಿ. ಏನು ರೇಟ್ ಹೇಳಿರಿ ಇವಕ್ಕೆ? 3.5 ಲಕ್ಷ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಮೂರಕ್ಕೆ ಸ್ವಲ್ಪ.
ಮೂರಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
855
855
392 6386.
392 6386.
ಹಾಂ
ಓಕೆ ರೀ. ರಟ್ಟಿಹಳ್ಳಿ ಅಲ್ರಿ?
ಹಾಂ.
ಓಕೆ ರೀ.
ರಟ್ಟೀಹಳ್ಳಿ ಹತ್ರ ಹಳ್ಳಿ ಶಿರಗಮ್ಮಿ ಅಂತ.
ರಟ್ಟಿಹಳ್ಳಿ ಹತ್ರ ಶಿರಗಮ್ಮಿ.
ಹಳ್ಳಿ ಶಿರಗಮ್ಮಿ ಅಂತ.
ಹ್ಞೂ ರೀ. ನೋಡ್ರಿ, ರೈತ ಬಂದವ್ರಿ ರಟ್ಟಿಹಳ್ಳಿ ಹತ್ರ ಶಿರಗಮ್ಮಿ ಅಂತ ಅವ್ರದ್ದು. ಒಳ್ಳೆಯ ಜಾತಿವಂತ ಊರುಗಳದಾವ. ಬಾಯ್ಲಿ ಹೆಂಗದವ್ರಿ ಇವು?
ಕಡೆ ಅಲ್ರಿ.
ಕಡೆಯಲ್ಲ, ಕಡೆಯಲ್ಲಿರ್ತಕ್ಕಂಥ ಎತ್ತುಗಳು, ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು. ಯಾರಾದರೂ ಬೇಕಾದರೆ ಇವ್ರನ್ನ ಕರೆ ಮಾಡಿ ಸಂಪರ್ಕಿಸ್ಬೋದು. ಎಷ್ಟು ಜೋಡಿ ತಂದಿರಣ್ಣ ಅವತ್ತ?
ಎರಡು ಜೋಡಿ ನಮ್ಮ.
ಎರಡು ಜೋಡಿ ನಿಮ್ಮ. ಆ ಜೋಡಿಗೆ ಏನು ಹೇಳಿರಿ?
ನಾವು 1.90.
1,90,000. ಫೈನಲ್ ಬಿಡುದ್ರಿ?
1.80.
1.80 ಬಿಡ್ತೀರಿ. ನೋಡಿರಿ ರೈತ ಬಂದವ್ರೆ, ಇವು 1,90,000 ಹೇಳ್ತಾರಂತ, 1.80 ಆದ್ರೆ ಬಿಡ್ತಾರಂತ. ಇವನ್ನ ಒಳ್ಳೆ ಜಾತಿ ಹೋರಿಗಳು.
ಇವು ಬಾಯ್ಲೆ ಕಡೆಯಲ್ಲ ರೀ?
ಆರಲ್ಲ.
ಆರಲ್ಲ, ಎರಡು ಆರಲ್ಲ.
ಅದು ಕಡೆ ಅಲ್ರಿ.
ಒಂದು ಆರಲ್ಲು, ಒಂದು ಕಡೆಯಲ್ಲ. ಸರಿ, ತಮ್ಮ ಹೆಸರೇನ?
ಕರೆ ಕೊಡ ಮಾಳಿಗೆ.
ಕರೇಗೌಡ.
ಮಾಳಿಗೆ.
ಮಾಳ್ಗಿ. ಸರಿ.